ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇದ್ದಕ್ಕಿದ್ದ ಹಾಗೆ ನಿಮಗೆ ಯಾವುದೋ ಒಂದು ಭಾಗಕ್ಕೆ, ದೇಹದ ಒಂದು ಭಾಗಕ್ಕೆ ಪೆಟ್ಟು ಬೀಳುತ್ತೆ, ರಕ್ತ ಒಸರಲಿಕ್ಕೆ ಶುರು ಮಾಡುತ್ತೆ. ತಕ್ಷಣ ನೀವು ಏನು ಮಾಡ್ತೀರಿ? ಯಾವ ಭಾಗದಲ್ಲಿ ರಕ್ತ ಒಸರ್ತಾ ಇದೆಯೋ ಆ ಭಾಗಕ್ಕೆ ನೇರವಾಗಿ ನಿಮಗೆ ಗೊತ್ತಿಲ್ಲದ ಹಾಗೆ ನಿಮ್ಮ ಕೈ ಹೋಗಿ ಅಲ್ಲಿ ತಡೆಯುವ ಪ್ರಯತ್ನವನ್ನು ಮಾಡುತ್ತೆ. ಅದು ಸುಪ್ತ ಪ್ರಜ್ಞೆ, ಯಾರೂ ಹೇಳಬೇಕಾಗಿದ್ದಲ್ಲ. ರಕ್ತ ಒಸರ್ತಾ ಇದೆ ಅಂದ ತಕ್ಷಣ ಅದನ್ನು ನಿಲ್ಲಿಸಬೇಕು ಅಂತ ಒಳಗಡೆ ಸಿಗ್ನಲ್ ಹೋಗುತ್ತೆ. ಅದಕ್ಕೆ ನಾವು ಅನುಗುಣವಾಗಿ ನಾವು ಪ್ರತಿಕ್ರಿಯೆಯನ್ನು ನೀಡ್ತೀವಿ. ಚಿಕ್ಕಂದಿನಿಂದ ಇಲ್ಲಿಯವರೆಗೂ ನಡೆದಂಥ ವಿದ್ಯಮಾನಗಳನ್ನು ನಿಮ್ಮ ಜೀವನದಲ್ಲಿ ಗಮನಿಸ್ಕೊಂಡು ಬನ್ನಿ. ಆಟ ಆಡುವಾಗ ಕಾಲಿಗೆ, ಮೊಣಕಾಲಿಗೆ ಪೆಟ್ಟು ಬೀಳುತ್ತೆ, ರಕ್ತ ಬರ್ತಾ ಇರ್ತದೆ. ರಕ್ತ ಬಂದ ತಕ್ಷಣ ಅದು ಮುಚ್ಚಲಿಕ್ಕೆ ನೋಡ್ತೀವಿ, ಒತ್ತಿ ಹಿಡಿಲಿಕ್ಕೆ ನೋಡ್ತೀವಿ, ರಕ್ತ ಬೀಳಬಾರ್ದು ಅಂತ ನೋಡ್ತೀವಿ. ಅದಾದಮೇಲೆ ಸುತ್ತಮುತ್ತಲು ಇದ್ದವರು ಅದ್ರ ಮೇಲೆ ನೀರು ಹಾಕ್ತಾರೆ, ಅದಕ್ಕೇನಾದರೂ ಮಾಡಿ ಅರ್ಶಿನ ಪುಡಿನ ಏನೋ ಹಚ್ತಾರೆ. ಅದಾದಮೇಲೆ ಡಾಕ್ಟ್ರ್ ಹತ್ರ ಹೋಗಿ ಫಸ್ಟ್ ಏಡ್ ಮಾಡಿಸ್ತೀವಿ. ಆದರೆ ನಮ್ಮ ಮಮತಾ ಬೇಗಂ ಅವರು ಧಾರಾಕಾರವಾಗಿ ಹಣೆಯಿಂದ ರಕ್ತ ಸುರಿದು ಮೂಗನ್ನು ದಾಟಿಕೊಂಡು ಸ್ಟ್ರೇಟ್ ಲೈನಲ್ಲಿ ಕೆಳಗಡೆವರೆಗೂ ಬಂದರೂ ಕೂಡ ಆ ರಕ್ತವನ್ನು ಒರೆಸುವ ಕೆಲಸವನ್ನು ಮಾಡುವುದಿಲ್ಲ ಮತ್ತು ಫಸ್ಟ್ ಏಡ್ ಮಾಡಿಕೊಳ್ಳುವುದಿಲ್ಲ. ಒಬ್ಬ ಮುಖ್ಯಮಂತ್ರಿ ಆಕೆಗೆ ಪೆಟ್ಟು ಬಿದ್ದಂಥ ಸಂದರ್ಭದಲ್ಲಿ ಅಕ್ಕಪಕ್ಕ ಇದ್ದಂಥ, ಸುತ್ತಮುತ್ತಲೂ ಇದ್ದಂಥ ಆಪ್ತ ಸಹಾಯಕರು ಏನು ಮಾಡ್ತಾರೆ? ಹಾಗೆಯೇ ರಕ್ತ ಒಸರ್ಲಿಕ್ಕೆ ಬಿಟ್ಟು ಬಿಡ್ತಾರಾ? ಇಂಥದೊಂದು ಜಿಜ್ಞಾಸೆ, ಇಂಥದೊಂದು ಪ್ರಶ್ನೆ ಯಾಕೆ ಹುಟ್ಟಿಕೊಂಡಿದೆ ಅಂದರೆ, ಮೊನ್ನೆ ಗುರುವಾರ ದಿವಸ ಕಲ್ಕತ್ತಾದ ಕಾಳಿಘಾಟ್ನಲ್ಲಿ ಕಲ್ಕ ತನ್ನ ಮನೆಯಲ್ಲಿ, ಕಾಳಿಘಾಟ್ ನಿವಾಸದಲ್ಲಿ ಮಮತಾ ಬ್ಯಾನರ್ಜಿ ಅವರು ಬೀಳ್ತಾರೆ. ಬಿದ್ದ ತಕ್ಷಣ ಹಣೆಯಿಂದ ರಕ್ತ ಒಸರ್ಲಿಕ್ಕೆ ಶುರುವಾಗುತ್ತೆ, ಧಾರಾಕಾರವಾಗಿ ಕುತ್ತಿಗೆವರೆಗೂ ಬರುತ್ತೆ ರಕ್ತ. ಅವರು ಆಸ್ಪತ್ರೆಗೆ ಬರುವವರೆಗೂ ಆ ರಕ್ತವನ್ನು ಯಾರೂ ಒರೆಸುವುದಿಲ್ಲ ಮತ್ತು ಅದೆಲ್ಲದನ್ನು ಫೋಟೋ ತೆಗೆದುಕೊಳ್ಳುತ್ತಾರೆ. ನೋಡಿ ಹೇಗಿದೆ ರಾಜಕಾರಣಿಗಳ ಪ್ರತಿ ಚ ಚರ್ಯೆ, ಪ್ರತಿ ಚಲನವಲನ, ಪ್ರತಿ ನಡವಳಿಕೆ ಕೂಡ ರಾಜಕೀಯಾತ್ಮಕವಾಗಿರುತ್ತೆ ಅನ್ನುವುದಕ್ಕೆ ಇದಕ್ಕಿಂತ ಒಳ್ಳೆಯ ಉದಾಹರಣೆ ನಿಮಗೆ ಸಿಗಲಿಕ್ಕೆ ಸಾಧ್ಯವೇ ಇಲ್ಲ. ಇಡೀ ಪಶ್ಚಿಮ ಬಂಗಾಳದ ಎಲ್ಲ ಪತ್ರಿಕೆಗಳಲ್ಲಿ ಶುಕ್ರವಾರ ದಿವಸ ಬೆಳಗಿನ ಎಲ್ಲ ಪತ್ರಿಕೆಗಳಲ್ಲಿ ಬಂದಂಥ ಫೋಟೋವನ್ನು ತಮ್ಮೆದುರಿಗೆ ಈಗ ತೋರಿಸ್ತಾ ಇರುವಂಥದ್ದು. ಈ ಫೋಟೋ ನೋಡಿದ ತಕ್ಷಣ ನಿಮ್ಗೆ ಏನು ಅನ್ಸತ್ತೆ? ಏನನ್ಸತ್ತೆ ಅಂದರೆ, ಹಣೆಗೆ ಏನೋ ಪೆಟ್ಟು ಬಿದ್ದಿದೆ, ಆದರೂ ಕೂಡ ಇವರಿಗೆ ಯಾರೇ ಟ್ರೀಟ್ಮೆಂಟ್ ಮಾಡಿಲ್ಲ. ನಮ್ಮ ನಿಮ್ಮ ಹಾಗೆ ಜನಸಾಮಾನ್ಯ ಅಲ್ಲ ಅವರು. ಅವರು ಒಂದು ರಾಜ್ಯದ ಮುಖ್ಯಮಂತ್ರಿ. ಆಕೆ ವೈದ್ಯಕೀಯ ಜವಾಬ್ದಾರಿ ಸುತ್ತಮುತ್ತಲು ಇರುವಂಥ ಸಿಬ್ಬಂದಿಯ ಮೇಲಿರುತ್ತದೆ. ಅಷ್ಟಾಗಿಯೂ ಆಸ್ಪತ್ರೆಗೆ ಬರುವವರೆಗೂ ಈಕೆಯ ರಕ್ತವನ್ನು ಒರೆಸುವುದಿಲ್ಲ ಮತ್ತು ಈಕೆಗೆ ಫಸ್ಟ್ ಏಡ್ ಆಗುವುದಿಲ್ಲ ಅಂದರೆ ಇದರ ಹಿಂದೆ ಇರುವಂಥ ಉದ್ದೇಶ ಏನು ಅಂತ ನೀವು ಈಗ ಆಲೋಚನೆಯನ್ನು ಮಾಡಬೇಕು. ಯಾಕೆ ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಯಾಕೆ ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಅಂದರೆ ನನಗೆ ಎರಡು ಸಾವಿರದ ಇಪ್ಪತ್ತೊಂದರ ಚುನಾವಣೆ ನೆನಪಾಗತ್ತೆ.
ಈ ಮಮತಾ ಬೇಗಂ ಇದ್ದಕ್ಕಿದ್ದ ಹಾಗೆ ರ್ಯಾಲಿಗೆ ಹೊರಡ್ತಾರೆ. ಹೊರಟ ತಕ್ಷಣ ಸ್ವಲ್ಪ ಕಾ ಕೆಳಗಡೆ ವೆಹಿಕಲ್ ಹತ್ತುವ ಸಂದರ್ಭದಲ್ಲಿ ಕಾಲಿಗೆ ಒಂದು ಸಣ್ಣ ಪೆಟ್ಟಾಗತ್ತೆ. ಭಾಳ ಕ್ಷುಲ್ಲಕವಾದಂಥ ಅತಿ ಸಣ್ಣ ಪೆಟ್ಟು. ಕಾಲಿಗೆ ಹೆಬ್ಬೆರಳಿಗೆ ಆದಂಥ ಗಾಯಕ್ಕೆ ಮಂಡಿಯವರೆಗೂ ಪ್ಲಾಸ್ಟರನ್ನು ಹಾಕ್ಸ್ಕೋತಾರೆ ಮಮತಾ ಬೇಗಂ. ನಡೆಯಲಿಕ್ಕಾಗೋದಿಲ್ಲ ಅಂತ ವೀಲ್ ಚೇರನ್ನು ಬಳಸ್ತಾರೆ. ವೀಲ್ ಚೇರನ್ನು ಬಳಸಿದವರು ಆ ವೀಲ್ ಚೇರ್ ಮೇಲೆಯೇ ವೇದಿಕೆಯ ಮೇಲೆ ಬರ್ತಾರೆ. ವೀಲ್ ಚೇರ್ ಮೇಲೆ ಬಂದು ವೇದಿಕೆಯ ಮೇಲೆ ಭಾಷಣವನ್ನು ಮಾಡ್ತಾರೆ. ತನ್ನ ಮೂಲಕ ಅನುಕಂಪವನ್ನು ಗಿಟ್ಟಿಸುವ ಕೆಲಸವನ್ನು ಮಾಡ್ತಾರೆ. ಯಾವ ನರೇಂದ್ರ ಮೋದಿ ಅವರು ಇನ್ನಿಲ್ಲದ ಹಾಗೆ ದಿಗ್ವಿಜಯಕ್ಕೆ ಹೊರಟಿದ್ದರು ಪಶ್ಚಿಮ ಬಂಗಾಳದಲ್ಲಿ, ಅದರಿಂದ ಪತರಗುಟ್ಟಿ ಹೋದಂಥದ್ದು ತೃಣಮೂಲ ಕಾಂಗ್ರೆಸ್ ಮತ್ತು ಅದರ ನಾಯಕಿಯಾದಂಥ ಮಮತಾ ಬೇಗಂ ಎರಡು ಸಾವಿರದ ಇಪ್ಪತ್ತೊಂದರ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ. ಹಾಗಾದರೆ ಹೇಗೆ ಕೌಂಟರ್ ಕೊಡಬೇಕು ನರೇಂದ್ರ ಮೋದಿ ಅವರಿಗೆ? ನನಗೆ ಅನಾರೋಗ್ಯವಿದೆ ಎನ್ನುವಂಥ ಕಾರಣವನ್ನು ಹೇಳುವ ಮೂಲಕ ಜನರ ಮನಸ್ಸನ್ನು ಗೆಲ್ಲಬೇಕು, ಅನುಕಂಪವನ್ನು ಗೆಲ್ಲಬೇಕು, ಕಾರುಣ್ಯ ರಸ ಉಕ್ಕಿ ಹರಿಯಬೇಕು. ಹಾಗಾದರೆ ಮಾತ್ರ ನಾನು ಗೆಲ್ಲಲಿಕ್ಕೆ ಸಾಧ್ಯ. ಏನು ಲೆಕ್ಕಾಚಾರ ನೋಡ್ರಿ ಹೆಣ್ಮಗಳದು, ಯಾವ ರೀತಿ ಆಲೋಚನೆ ಮಾಡಿದರು. ಅದಕ್ಕೆ ಅನುಗುಣವಾಗಿ ಅಲ್ಲಿಯ ಜನ ಕೂಡ ಸ್ಪಂದಿಸಿದರು, ಸಂವೇದನಾಶೀಲರಾದರು, ಫಲ ಕೊಟ್ಟಿತು. ಮತ್ತದೇ ಸಂದರ್ಭ ಬಂದೊದಗಿದೆ. ಒಂದು ಕಡೆ ತನ್ನ ಸಚಿವ ಸಂಪುಟದ ಒಬ್ಬೊಬ್ಬರಾಗಿ ಸಚಿವರು ಜೈಲಿಗೆ ಹೋಗ್ತಾ ಇದ್ದಾರೆ. ಇದ್ದಂಥ ಒಬ್ಬ ಮುಖಂಡ ಇಡೀ ಪಕ್ಷವನ್ನು ಅವಸಾನಕ್ಕೆ ತಳ್ಳುವ ಪರಿಸ್ಥಿತಿಗೆ ತಂದಿದ್ದಾನೆ ಶೇಖ್ ಶಹಜಹಾನ್. ಕಳೆದ ಬಾರಿ ಹದಿನೆಂಟು ಸೀಟು ಗೆದ್ದಂಥ ಭಾರತೀಯ ಜನತಾ ಪಕ್ಷ ಈ ಬಾರಿ ಅಲ್ಲಿಯ ಮಹಿಳೆಯರಿಂದಾಗಿ ಇಪ್ಪತ್ತೈದಕ್ಕೂ ಹೆಚ್ಚು ಸ್ಥಾನಗಳನ್ನ ಗಳಿಸುವುದು ಸ್ಪಷ್ಟವಾಗಿ ಹೋಗಿದೆ ಮಮತಾ ಬೇಗಂ ಎದುರಿಗೆ. ಸ್ವತಃ ಜನರೇ ಭಾರತೀಯ ಜನತಾ ಪಕ್ಷದ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಸಂದೇಶ್ ಖಾಲಿ ಹೆಣ್ಮಕ್ಕಳು ಪ್ರಚಾರಕ್ಕೆ ತೊಡಗಿದ್ದಾರೆ ತೃಣಮೂಲ ಕಾಂಗ್ರೆಸ್ ವಿರುದ್ಧವಾಗಿ, ಭಾರತೀಯ ಜನತಾ ಪಕ್ಷದ ಪರವಾಗಿ. ಮತುವಾ ಜನಾಂಗಕ್ಕೆ ಸಜ ಸದ ನಾಗರಿಕತ್ವ ಕೊಡ್ತೀನಿ ಅಂತೇಳಿ ಸಿ ಎ ಎ ಜಾರಿ ಮಾಡಿದ್ದಾರೆ ಅಮಿತ್ ಶಾ ಅವರು. ಆಡಳಿತ ವಿರೋಧಿ ಅಲೆ ಇದೆ ಪಶ್ಚಿಮ ಬಂಗಾಲದಲ್ಲಿ. ಇದಕ್ಕೆಲ್ಲ ಕೌಂಟರ್ ಕೊಡುವುದು ಹೇಗೆ? ಒಂದು ಹಣೆಗೆ ಆದ ಗಾಯವನ್ನ ಬಹಳ ದೊಡ್ಡದಾದಂಥ ಅಪಘಾತ ಎನ್ನುವ ರೀತಿಯಲ್ಲಿ ಬಿಂಬಿಸ್ತಾ ಫೋಟೋಗಳನ್ನು ಹಾಗೆಯೇ ಸೆರೆ ಹಿಡಿದು ಎಲ್ಲ ಕಡೆ ಬಿತ್ತರಗೊಳಿಸಿದ್ದಾರೆ ಮಮತಾ ಬೇಗಂ. ಮೂರು ಸ್ಟಿಚ್ ಹಾಕಿದ್ದಾರಂತೆ. ಇದರ ಮಧ್ಯೆ ಒಂದು ಹೊಸ ವಿಷಯ ಬೆಳಕಿಗೆ ಬರ್ತಾ ಇದೆ. ಏನಂದ್ರೆ, ಹಾಗೆ ಇದ್ದಕ್ಕಿದ್ದ ಹಾಗೆ ಬಿದ್ದರೆ ಹಣೆಗೆ ಪೆಟ್ಟಾಗಲಿಕ್ಕೆ ಸಾಧ್ಯ ಇಲ್ಲ, ಅವ್ರು ಕುಸಿದು ಬಿದ್ದದ್ದಲ್ಲ ಇದು, ಅವರನ್ನು ಯಾರೋ ತಳ್ಳಿದ್ದಾರೆ. ಅಲ್ಲೋ ಸ್ವಾಮಿ, ಇಡೀ ಪಶ್ಚಿಮ ಬಂಗಾಲವನ್ನು ಬಡತನಕ್ಕೆ ತಳ್ಳಿದಂಥವರೇ ಮಮತಾ ಬೇಗಂ. ಇಡೀ ಪಶ್ಚಿಮ ಬಂಗಾಲದ ಜನರ ಜೀವನವನ್ನು ಬರ್ಬರಗೊಳಿಸಿದ್ದೇ ಮಮತಾ ಬೇಗಂ. ಅಂಥವ್ರನ್ನ ಯಾರೀ ತಳ್ಳಲಿಕ್ಕೆ ಸಾಧ್ಯ? ಅವರೇ ಇಡೀ ರಾಜ್ಯವನ್ನು ತಳ್ಳಿದ್ದಾರೆ, ಅವ್ರನ್ನ ಯಾರು ತಳ್ಳಲಿಕ್ಕೆ ಸಾಧ್ಯ? ಹಾಗಂತ ತೃಣಮೂಲ ಕಾಂಗ್ರೆಸ್ನ ಜನ ಹೇಳ್ಕೊತಾ ಇದ್ದಾರೆ.
ಈಗ ಈ ವಿಷಯವನ್ನು ಇಟ್ಕೊಂಡು ರಾಜಕೀಯ ಮಾಡುವ ಪ್ರಯತ್ನವನ್ನು ಮಮತಾ ಬೇಗಂ ಮಾಡ್ತಾ ಇದ್ದಾರೆ. ಎಷ್ಟರ ಮಟ್ಟಿಗೆ ಯಶಸ್ವಿ ಆಗ್ತಾರೆ ಕಾದ್ ನೋಡೋಣ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.